ನೋಡಿ, ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಎರಡನೇ ತಾರೀಕು ರಾತ್ರಿ ಅಂದರೆ ಏಳು ನಲವತ್ತೈದು ಟೈಮಲ್ಲಿ ಬಿಟ್ಟಿರೋದು ಅದು. ನಾವು ಬೆಳಗ್ಗೆ ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ಈ ಥರ ಹೋಗ್ಬೇಕಾದ್ರೆ ಯಾರೋ ಒಬ್ರು ವೃದ್ಧೆ ಅಲ್ಲಿದ್ದರು. ಹೋಗಿ ನೋಡಿದ್ರೆ ಆಯಮ್ಮ ಒಂದು ಅಂದರೆ ಕೋಮ ಪರಿಸ್ಥಿತಿ, ಕುತ್ಕೊಳಕ್ಕೆ ಹೋಗ್ತಾ ಇಲ್ಲ. ಆಯಮ್ಮನ ಕಾಲು ಮುರಿದೋಗಿದೆ. ಒಂದು ವಯಸ್ಸಾಗಿರೋರ ತಂದು ಮಾನವೀಯತೆ ಇಲ್ದಿರೋ ಯಾರೋ ತಂದು ಅಲ್ಲಿ ರಾತ್ರಿ ಬಿಟ್ಟೋಗ್ಬಿಟ್ಟಿದ್ದಾರೆ. ನಾವು ಬಂದು ಸಿ ಸಿ ಕ್ಯಾಮ್ ಚೆಕ್ ಮಾಡಿದ್ವಿ ಯಾರು ಅಂತ ಹೇಳಿ. ಕಾರ್ ನಂಬರ್ ಗೊತ್ತಾಗಿಲ್ಲ ನಮಗೆ. ಆಯಮ್ಮ ಮಾತಾಡ್ಸಿದ್ದಕ್ಕೆ ದೊಮ್ಮಸಂದ್ರ ನಂದು ಅಂತ ಹೇಳಿದ್ರು ಅಮ್ಮ. ಆಯಮ್ಮ ಹೆಸರು ಕೇಳಿದ್ದಕ್ಕೆ ಓಬವ್ವ ಅಂತ ಹೇಳಿದ್ರು. ನಿಮ್ಗೆ ಯಾರಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದಕ್ಕೆ ಮಗಳು, ನನ್ನ ಮಗಳು ಆಶಾರಾಣಿ ಅಂತ ಮಗಳು, ಮಂಜುನಾಥ್ ಅಂತ ಅಳಿಯ, ಅವ್ರು ತಂದು ನನ್ನ ರಾತ್ರಿ ಎಲ್ಲ ಹೊಡೆದು ತಂದು ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಊಟ ಬೆಳಗ್ಗೆ ನಾವು ನೋಡಿದ್ದು ಒಂಬತ್ತು ಗಂಟೆಯಲ್ಲಿ, ಇಲ್ಲಿ ರಾತ್ರಿ ಎಲ್ಲ ಒಂದು ಸುಮಾರು ಒಂದು ಹನ್ನೆರಡು ಹದಿಮೂರು ಗಂಟೆ ರಾತ್ರಿ ಎಲ್ಲ ಚಳಿಯಲ್ಲಿ ಅಲ್ಲೇ ನೋಡಿ ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆ, ಅಲ್ಲೇ ದೇವಸ್ಥಾನ ಹತ್ರ ಬಿಟ್ಟು ಹೋಗ್ಬಿಟ್ಟಿದ್ರು ಸರ್. ಆಯಮ್ಮ ತಂದು ರಾತ್ರಿ ಎರಡನೇ ತಾರೀಕು ರಾತ್ರಿ ಸುಮಾರು ಏಳು ಮೂವತ್ತೈದಲ್ಲಿ ತಂದು ಬಿಟ್ಟಿದ್ದಾರೆ ಅವರು. ನಾವು ನೋಡಿದ್ದು ಮಂಗಳವಾರ ಬೆಳಿಗ್ಗೆ ಮೂರನೇ ತಾರೀಕು ಒಂಬತ್ತು ಗಂಟೆ, ಬೆಳಿಗ್ಗೆ ಒಂಬತ್ತು ಗಂಟೆ ನಾವು ನೋಡಿರೋದು ಸರ್. ಸುಮಾರು ಒಂದು ಹದಿನಾಲ್ಕು ಹದಿನೈದು ಅವರು ಅವರು ಊಟ ಇಲ್ದೇ ಬರೀ ಚಳಿಯಲ್ಲಿ, ರಾತ್ರಿ ಎಲ್ಲ ಚಳಿಯಲ್ಲಿ Ajji ಅಲ್ಲೇ ಇದ್ದಾರೆ ರಾತ್ರಿ ಎಲ್ಲ. ಸುಮಾರು ಹದಿನಾಲ್ಕು ಹದಿನೈದು ಅವರು Ajji ಈ ಹಿಮ ಬೀಳ್ಬೇಕಾದ್ರೆ ಚಳಿಯಲ್ಲಿ ಆಯಮ್ಮ ರಗ್ಗು ಏನೂ ಇಲ್ಲ, ಅವ್ರಿಗೆ ಉದುರ್ಕೊಳಕ್ಕೂ ಏನಿಲ್ಲ, ಚಳಿಯಲ್ಲಿ ಒಬ್ಬರೇ ಅವರು. ನಾವು ಬೆಳಿಗ್ಗೆ ಒಂಬತ್ತು ಗಂಟೆ ನೋಡೋ ಗಂಟೆ ಅವ್ರು ಅಲ್ಲೇ ಇದ್ದಾರೆ ರಾತ್ರಿ. ನೋಡಿ, ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಎರಡನೇ ತಾರೀಕು ರಾತ್ರಿ ಅಂದರೆ ಏಳು ನಲವತ್ತೈದು ಟೈಮಲ್ಲಿ ಬಿಟ್ಟಿರೋದು ಅದು. ನಾವು ಬೆಳಿಗ್ಗೆ ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ಈ ಥರ ಹೋಗ್ಬೇಕಾದ್ರೆ ಯಾರೋ ಒಬ್ರು ವೃದ್ಧೆ ಅಲ್ಲಿದ್ದರು. ಹೋಗಿ ನೋಡಿದ್ರೆ ಆಯಮ್ಮ ಒಂದು ಅಂದರೆ ಕೋಮ ಪರಿಸ್ಥಿತಿ, ಕುತ್ಕೊಳಕ್ಕೆ ಹೋಗ್ತಾ ಇಲ್ಲ. ಆಯಮ್ಮನ ಕಾಲು ಮುರಿದೋಗಿದೆ. ಒಂದು ವಯಸ್ಸಾಗಿರೋರ ತಂದು ಮಾನವೀಯತೆ ಇಲ್ದಿರೋ ಯಾರೋ ತಂದು ಅಲ್ಲಿ ರಾತ್ರಿ ಬಿಟ್ಟೋಗ್ಬಿಟ್ಟಿದ್ದಾರೆ. ನಾವು ಬಂದು ಸಿ ಸಿ ಕ್ಯಾಮ್ ಚೆಕ್ ಮಾಡಿದ್ವಿ ಯಾರು ಅಂತ ಹೇಳಿ. ಕಾರ್ ನಂಬರ್ ಗೊತ್ತಾಗಿಲ್ಲ ನಮಗೆ. ಆಯಮ್ಮ ಮಾತಾಡ್ಸಿದ್ದಕ್ಕೆ ದೊಮ್ಮಸಂದ್ರ ನಂದು ಅಂತ ಹೇಳಿದ್ರು ಅಮ್ಮ. ಆಯಮ್ಮ ಹೆಸರು ಕೇಳಿದ್ದಕ್ಕೆ ಓಬವ್ವ ಅಂತ ಹೇಳಿದ್ರು. ನಿಮ್ಗೆ ಯಾರಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದಕ್ಕೆ ಮಗಳು, ನನ್ನ ಮಗಳು ಆಶಾರಾಣಿ ಅಂತ ಮಗಳು, ಮಂಜುನಾಥ್ ಅಂತ ಅಳಿಯ, ಅವ್ರು ತಂದು ನನ್ನ ರಾತ್ರಿ ಎಲ್ಲ ಹೊಡೆದು ತಂದು ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಊಟ ಬೆಳಗ್ಗೆ ನಾವು ನೋಡಿದ್ದು ಒಂಬತ್ತು ಗಂಟೆಯಲ್ಲಿ, ಇಲ್ಲಿ ರಾತ್ರಿ ಎಲ್ಲ ಒಂದು ಸುಮಾರು ಒಂದು ಹನ್ನೆರಡು ಹದಿಮೂರು ಗಂಟೆ ರಾತ್ರಿ ಎಲ್ಲ ಚಳಿಯಲ್ಲಿ ಅಲ್ಲೇ ನೋಡಿ ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆ, ಅಲ್ಲೇ ದೇವಸ್ಥಾನ ಹತ್ರ ಬಿಟ್ಟು ಹೋಗ್ಬಿಟ್ಟಿದ್ರು ಸರ್. ಆಯಮ್ಮ ತಂದು ರಾತ್ರಿ ಎರಡನೇ ತಾರೀಕು ರಾತ್ರಿ ಸುಮಾರು ಏಳು ಮೂವತ್ತೈದಲ್ಲಿ ತಂದು ಬಿಟ್ಟಿದ್ದಾರೆ ಅವರು. ನಾವು ನೋಡಿದ್ದು ಮಂಗಳವಾರ ಬೆಳಿಗ್ಗೆ ಮೂರನೇ ತಾರೀಕು ಒಂಬತ್ತು ಗಂಟೆ, ಬೆಳಿಗ್ಗೆ ಒಂಬತ್ತು ಗಂಟೆ ನಾವು ನೋಡಿರೋದು ಸರ್. ಸುಮಾರು ಒಂದು ಹದಿನಾಲ್ಕು ಹದಿನೈದು ಅವರು ಅವರು ಊಟ ಇಲ್ದೇ ಬರೀ ಚಳಿಯಲ್ಲಿ, ರಾತ್ರಿ ಎಲ್ಲ ಚಳಿಯಲ್ಲಿ Ajji ಅಲ್ಲೇ ಇದ್ದಾರೆ ರಾತ್ರಿ ಎಲ್ಲ. ಸುಮಾರು ಹದಿನಾಲ್ಕು ಹದಿನೈದು ಅವರು Ajji ಈ ಹಿಮ ಬೀಳ್ಬೇಕಾದ್ರೆ ಚಳಿಯಲ್ಲಿ ಆಯಮ್ಮ ರಗ್ಗು ಏನೂ ಇಲ್ಲ, ಅವ್ರಿಗೆ ಉದುರ್ಕೊಳಕ್ಕೂ ಏನಿಲ್ಲ, ಚಳಿಯಲ್ಲಿ ಒಬ್ಬರೇ ಅವರು. ನಾವು ಬೆಳಿಗ್ಗೆ ಒಂಬತ್ತು ಗಂಟೆ ನೋಡೋ ಗಂಟೆ ಅವ್ರು ಅಲ್ಲೇ ಇದ್ದಾರೆ ರಾತ್ರಿ.